ಇವತ್ತು ನಾನು ರುಚಿಯಾಗಿರುವಂತಹ ತಿಂಡಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಮೃದುವಾಗಿರುವಂತಹ ಇಡ್ಲಿ, ಬೆಳಗಿನ ತಿಂಡಿಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ಉದ್ದಿನ ಬೇಳೆಯನ್ನು ಹಾಕದೆ ಹತ್ತಿಯಷ್ಟೇ ಮೃದುವಾಗಿ ನಾವು ಇವತ್ತು ಇಡ್ಲಿಯನ್ನು ಮಾಡೋಣ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ನಿಮಗೆ ಗೊತ್ತಾ, ಒಂದು ಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸಿ ನಾನಿವತ್ತು ಇಡ್ಲಿಯನ್ನು ಮಾಡಿದ್ದೇನೆ. ನಾನಿದನ್ನು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸಿ ಮಾಡಿರುವಂತಹ ಇಡ್ಲಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇಲ್ಲಿ ನಾನು ಇಡ್ಲಿ ರವೆ, ಮಾಮೂಲಿ ನಾವು ಇಡ್ಲಿಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಇಡ್ಲಿ ರವೆ, ಅಕ್ಕಿ ತರಿಯಲ್ಲ, ಇಡ್ಲಿ ರವೆಯನ್ನು ತೊಗೊಂಡಿದ್ದೇನೆ. 2 ಕಪ್ಪಿನಷ್ಟು ಇಡ್ಲಿ ರವೆಯನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಅದನ್ನು ನಾವು ಚೆನ್ನಾಗಿ ಒಂದೆರಡು ಸಲ ನೀರಿನಲ್ಲಿ ತೊಳೆದು ಚೂರೇ ಚೂರು ನೀರಿನ ಪ್ರಮಾಣವನ್ನು ಇಟ್ಟು ಒಂದು 10 ನಿಮಿಷ ನೆನೆಸಬೇಕಾಗತ್ತೆ. ಈ ಇಡ್ಲಿ ರವೆಯ ಬದಲಾಗಿ ನೀವು ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದನ್ನು ಬೇಕಾದ್ರೂ ತೊಗೊಳ್ಬೋದು, ತೊಂದರೆ ಇಲ್ಲ. ನಾನೊಂದು 10 ನಿಮಿಷ ನೆನೆಸಿಟ್ಕೋತಾ ಇದ್ದೀನಿ. ನೋಡಿ, ಕಲ್ಲಂಗಡಿ ಹಣ್ಣನ್ನು ತಿಂದು ನಾವು ಸಾಮಾನ್ಯವಾಗಿ ಸಿಪ್ಪೆಯನ್ನು ಬಿಸಾಕ್ತೇವಲ್ವ, ಬಿಸಾಕುವಂತಹ ಸಿಪ್ಪೆ ಏನಿದೆ ಅದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಆ ಮೇಲ್ಭಾಗದ ಹಸಿರು ಭಾಗ ಏನಿದೆ ಅದನ್ನು ಈ ರೀತಿ ಪಿಲ್ಲರ್ನಿಂದ ತೆಗಿತಾ ಇದ್ದೇನೆ. ನಮಗೆ ಹಸಿರು ಭಾಗ ಬೇಡ, ಅದರ ಬಿಳಿಯ ಭಾಗ ಮಾತ್ರ. ಕೆಂಪು ಭಾಗವನ್ನು ತಿಂದು ನಾವು ಬಿಸಾಕುವಂತಹ ಬಿಳಿಯ ಭಾಗವನ್ನು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ದೊಡ್ಡ ತುರಿ ಬರೋ ಥರ, ಸಣ್ಣದಾಗಿ ಹೆಚ್ಚಿದ್ರೂ ಆಗತ್ತೆ. ನಾವು ಇದನ್ನು ರುಬ್ಬಬೇಕು, ಹಾಗಾಗಿ ಇಷ್ಟು ತುರಿ ಬಂದಿದೆ. ಈಗ ಇದಕ್ಕೊಂದು ಅರ್ಧ ಕಪ್ಪಿನಷ್ಟು ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ನಾನಿಲ್ಲಿ ಪೇಪರ್ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ. ಗಟ್ಟಿ ಅವಲಕ್ಕಿ ಆದರೆ ಅದನ್ನು ಸಹ ಒಂದು 20 ನಿಮಿಷ ನೆನೆಸಬೇಕಾಗತ್ತೆ. ಪೇಪರ್ ಅವಲಕ್ಕಿ ಆಗಿರೋದ್ರಿಂದ ತಕ್ಷಣವಾಗಿ ಇದನ್ನು ತೊಳೆದು ನೆನೆಸಿಟ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸರ್ ಜಾರಿಗೆ 2 ಕಪ್ಪಿನಷ್ಟು ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ತುರಿ, ನಾವು 2 ಕಪ್ಪಿನಷ್ಟು ರವೆ ತೊಗೊಂಡಿದ್ದೀವಲ್ಲ, ಅದರಲ್ಲಿ ಸಮ ಪ್ರಮಾಣದಲ್ಲಿ ತುರಿಯನ್ನು ತಗೋಬೇಕು. ಒಂದು ಅರ್ಧ ಕಪ್ಪಿನಷ್ಟು ಅವಲಕ್ಕಿಯನ್ನು ಸೇರಿಸಿ ನೀರನ್ನು ಹಾಕದೆ ನುಣ್ಣಗೆ ಅರಿಬೇಕು. ಆ ತುರಿಯಲ್ಲೇ ನೀರಿನ ಅಂಶ ಇರೋದ್ರಿಂದ ಮತ್ತೆ ನೀರು ಹಾಕೋದೇನು ಬೇಕಾಗೋದಿಲ್ಲ. ನೋಡಿ, ಈ ರೀತಿ ನಾನು ನುಣ್ಣಗೆ ಹರ್ಕೊಂಡಿದ್ದೇನೆ. ಈ ಕಡೆ ನಾವು ನೆನೆಸ್ಲಿಕ್ಕಿಟ್ಟಂತಹ ರವೆ ಸಹ ಚೆನ್ನಾಗಿ ನೆಂದಿದೆ. ನೋಡಿ, ಅರಳುಕೊಂಡು ನೆಂದಿದೆ, ಫುಲ್ ಡ್ರೈ ಆಗಿದೆ. ಇದರಲ್ಲಿ ನೀರಿನ ಪ್ರಮಾಣ ಇರಬಾರ್ದು, ಇದ್ದರೆ ಹಿಂಡಿ ತೆಕ್ಕೊಳ್ಳಿ. ಏಕೆಂದರೆ ಹಿಟ್ಟು ತೆಳುವಾಗ್ಬಿಟ್ರೆ ಇಡ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈಗ ಒಂದು ಅಗಲವಾದಂತಹ ಪಾತ್ರೆಗೆ ನಾನು ನೆನೆಸಿದಂತಹ ರವೆಯನ್ನು ಹಾಕ್ಕೊಂಡು ರುಬ್ಬಿದಂತಹ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ತಕ್ಷಣಕ್ಕೆ ನೀವು ಇಡ್ಲಿ ಮಾಡ್ಕೊಳ್ಬೋದು. ಈನೋ ಅಥವಾ ಸೋಡಾವನ್ನು ಸೇರಿಸಬೇಕು. ಈನೋ ಅಥವಾ ಸೋಡಾವನ್ನು ಸೇರಿಸೋದು ಬೇಡ ಅಂತಂದರೆ ಇದನ್ನು ಒಂದು 5-6 ಗಂಟೆಗಳ ಕಾಲ ಹುಳಿ ಬರಲಿಕ್ಕೆ, ಅಂದರೆ ಹುದುಗ್ ಬರಲಿಕ್ಕೆ ಬಿಡಬೇಕು. ನಾನು ಸಂಜೆನೇ ಈ ಸ್ಟೆಪ್ನೆಲ್ಲ ಮಾಡಿ ಬೆಳಗ್ಗೆ ತೆಗಿತಾ ಇದ್ದೀನಿ. ನೋಡಿ, ಮೃದುವಾಗಿದೆ ಹಿಟ್ಟು, ಪ್ಲಫಿಯಾಗಿ ಬಂದಿದೆ. ತುಂಬ ಉಬ್ಬಿ ಏನೂ ಬಂದಿಲ್ಲ, ಪ್ಲಫಿಯಾಗಿ ಬಂದಿದೆ. ಇಷ್ಟಾದರೆ ಸಾಕು. ಇದಕ್ಕೀಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಹೀಗೆ ಸಹ ನೀವು ಇಡ್ಲಿಯನ್ನು ಮಾಡ್ಬೋದು.
ಸಿಪ್ಪೆಯಲ್ಲಿ ಯಾವುದೇ ವಿಶೇಷವಾದಂತಹ ಪರಿಮಳ ಆಗಲಿ ವಾಸನೆ ಆಗಲಿ ಅದು ಇರೋದಿಲ್ಲ. ಹಾಗಾಗಿ ಇಲ್ಲ ಬೇಡ ಅಂತ ಅಂದರೆ ನಾನಿವಾಗ ಮಾಡ್ತಾ ಇರೋ ಥರ ಒಗ್ಗರಣೆ ಹಾಕಿ ಸಹ ನೀವು ಇಡ್ಲಿಯನ್ನು ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದು ಒಗ್ಗರಣೆ ಹುಟ್ಟಿಗೆ 2 ಚಮಚದಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆ ಅಥವಾ ತುಪ್ಪ ಸಹ ಹಾಕ್ಬೋದು. ಎಣ್ಣೆ ಬಿಸಿ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ತಾ ಇದ್ದೇನೆ. ಅರ್ಧ ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಚಮಚದಷ್ಟು ಕಡಲೆಬೇಳೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬೇಳೆಕಾಳುಗಳು ಸ್ವಲ್ಪ ಹೊಂಬಣ್ಣ ಬರೋ ತನಕ ಎಣ್ಣೆಯಲ್ಲಿ ಹುರಿದು ಖಾರಕ್ಕೆ ಒಂದು 2 ಹಸಿಮೆಣಸನ್ನು ಹೆಚ್ಚಿ ಹಸಿಮೆಣಸನ್ನು ಹಾಕ್ತಾ ಇದ್ದೇನೆ. ನಂತರ ತುರಿದಿರುವಂತಹ ಶುಂಠಿಯನ್ನು ಹಾಕ್ತಾ ಇದ್ದೀನಿ. ಶುಂಠಿ ಹಾಕೋದ್ರಿಂದ ಶುಂಠಿಯ ಪರಿಮಳ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಶುಂಠಿ ತುರಿಯನ್ನು ಹಾಕಿ ಫ್ಲೇಮನ್ನು ಆಫ್ ಮಾಡಿ ಬೆಂದಿರುವಂತಹ ಒಗ್ಗರಣೆಯನ್ನು ಹಿಟ್ಟಿಗೆ ಹಾಕೋದು. ಇದಕ್ಕೆ ಮತ್ತೆ ಬೇರೆ ಯಾವುದೇ ತರಕಾರಿಗಳೆಲ್ಲ ಬೇಕಾಗೋದಿಲ್ಲ. ತೆಂಗಿನಕಾಯಿ ತುರಿ ಸಹ ಬೇಡ. ಯಾಕೆಂದರೆ ತುರಿ ನಾವು ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ತುರಿದು ಹಾಕಿರೋದ್ರಿಂದ ತುಂಬಾ ಸಾಫ್ಟಾಗಿ ಬರುತ್ತೆ. ಒಗ್ಗರಣೆಯನ್ನು ಹಾಕಿ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಈಗ ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಸವರ್ಕೊಳ್ತಾ ಇದ್ದೀನಿ. ಇಡ್ಲಿ ತಟ್ಟೆಗಳಿಗೆ ಎಣ್ಣೆಯನ್ನು ಸವರಿ ಇಡ್ಲಿಯನ್ನು ಮಾಡ್ಕೊಳ್ಳೋಣ. ಮಾಮೂಲಿ ಇಡ್ಲಿಯನ್ನೆಲ್ಲ ನಾವು ಎಷ್ಟು ಹೊತ್ತು ಬೇಯಿಸ್ತೀವೋ ಅಷ್ಟೇ ಹೊತ್ತು ಬೇಯಿಸಬೇಕಾಗತ್ತೆ. ಲೈಟಾಗಿ ನಮಗೆ ಆ ಇಡ್ಲಿ ಬೇಯುವಾಗ ಕಲ್ಲಂಗಡಿ ಹಣ್ಣಿನ ಪರಿಮಳ ಬರುತ್ತೆ, ಅದು ನಿಮಗೆ ಗೊತ್ತಾಗತ್ತೆ. ಈಗಾಗಲೇ ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಲ್ಲಿ ನಾನು ರೊಟ್ಟಿ ಮಾಡೋ ವಿಡಿಯೋವನ್ನು ಸಹ ತೋರಿಸಿದ್ದೇನೆ. ಅದು ಸಹ ತುಂಬಾ ರುಚಿಯಾಗಿರುತ್ತೆ. ಖಂಡಿತ ಬೇಸಿಗೆಯಲ್ಲಿ ತುಂಬ ಕಲ್ಲಂಗಡಿ ಹಣ್ಣು ಸಿಗುತ್ತೆ. ಅಂಥ ಟೈಮಲ್ಲಿ ಖಂಡಿತ ಇಡ್ಲಿಯನ್ನು ಟ್ರೈ ಮಾಡಿ ನೋಡಿ. ಇಡ್ಲಿ ಹಿಟ್ಟಲ್ಲಿ ನೀರನ್ನು ಕುದಿಯೋದಕ್ಕೆ ಇಟ್ಟು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಮಾಡಿದಂತಹ ಇಡ್ಲಿಯನ್ನು ಪ್ಲೇಟಿಗೆ ಹಾಕ್ಕೊಂಡು ಒಂದು 20 ನಿಮಿಷ ನಾನಿದನ್ನು ಹಬೆಯಲ್ಲಿ ಬೇಯಿಸ್ಕೊಳ್ತೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಕೈಯಿಂದ ಮುಟ್ಟಿ ನೋಡಿದ್ರೆ ಅಂಟ್ಕೋತಾ ಇಲ್ಲ ಅಂತಂದರೆ ಇಡ್ಲಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಇಡ್ಲಿ ಪ್ಲೇಟಿನಿಂದ ಇಡ್ಲಿಯನ್ನು ತೆಕ್ಕೋಬೇಕಾಗತ್ತೆ. ಬಿಸಿ ಇರುವಾಗ ತೆಗೆದ್ರೆ ಸ್ವಲ್ಪ ಕಚ್ಕೊಳ್ಳುತ್ತೆ. ಹಾಗಾಗಿ ನೋಡಿ, ಇದು ಸ್ವಲ್ಪ ಬಿಸಿನೇ ಇದೆ, ಆದರೂ ನಾನು ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ತೆಗೆಯೋದಕ್ಕೆ ಬರುತ್ತೆ, ಹಾಗೆ ತುಂಬ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ನಾನು ಆಗಲೇ ಹೇಳಿದಾಗೆ ಲೈಟಾಗಿ ಕಲ್ಲಂಗಡಿ ಹಣ್ಣಿನ ಪರಿಮಳ ಸಹ ಇರುತ್ತೆ. ನಿಮ್ಮ ಇಷ್ಟದ ಯಾವುದೇ ಚಟ್ನಿ ಅಥವಾ ಸಾಂಬಾರು ಜೊತೆ ನೀವು ಇದನ್ನು ಬಡಿಸ್ಬೋದು. ನಾನು ಚಟ್ನಿ ಸಾಂಬಾರು ಜೊತೆ ಇಡ್ಲಿಯನ್ನು ಬಡಿಸಿದ್ದೇನೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.